Hello everyone, welcome back to my YouTube channel. Karna ಧಾರಾವಾಹಿ ಅವರು ಮಾರಿಗುಡಿ ದೇವಸ್ಥಾನಕ್ಕೆ karna ಅವರು ಹೋಗ್ತಾರಾ, ನಯನತಾರ ಅವರು ಅದನ್ನು ತಡಿತಾರಾ ಏನು ಅಂತ ಈ ಫುಲ್ ವಿಡಿಯೋನಲ್ಲಿ ನೋಡ್ಕೊಂಬರೋಣ. ಕೊನೆವರೆಗೂ ಈ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. karna ಅವರು ಮಾರಿಗುಡಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಯಾವ ಬಟ್ಟೆ ಹಾಕೊಳ್ಳೋಣ, nidhi ಅವ್ರಿಗೆ ಯಾವ ಫೇವ್ರೇಟ್ ಕಲರ್ ಇರುತ್ತೆ ಅದನ್ನೇ ಹಾಕೊಳ್ಳೋಣ, ನಾನು ಅವ್ರನ್ನ ಕೇಳ್ಕೊಂಡೇ ಇಲ್ವಲ್ಲ ಏನು ಮಾಡೋದು ಅಂತ ಶರ್ಟ್ ಎಲ್ಲ 4 ಶರ್ಟ್ ಇಟ್ಕೊಂಡು ನೋಡ್ತಿರ್ತಾರೆ. ಕಾಲ್ ಮಾಡಿ ಕೇಳೋಣ ಅಂತ karna ಅವರು ಕಾಲ್ ಮಾಡ್ತಾರೆ. ಆಗ ಮಹಾಲಕ್ಷ್ಮಿ ಅವರು ರಿಸೀವ್ ಮಾಡಿ, ಡಾರ್ಲಿಂಗ್ ಯಾಕೆ ನೀನು ರೆಡಿ ಆಗಿಲ್ಲ ಅಂತ ಕೇಳ್ತಾರೆ. ಹಾಗಲ್ಲ, ಅದು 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 ಎಲ್ಲರೂ ರೆಡಿಯಾಗಿ ಕಾಯ್ತಿದ್ದಾರೆ ಅಂತ ವಿಡಿಯೋ ಕಾಲಲ್ಲಿ ಎಲ್ಲರನ್ನೂ ತೋರಿಸ್ತಾರೆ. ಆಗ karna ಅವರು ಲೆಫ್ಟಿಗೆ ತಿರ್ಸು ಅಜ್ಜಿ, ಅಜ್ಜಿ ಒಂದು ಸ್ವಲ್ಪ ಲೆಫ್ಟಿಗೆ. ಆವಾಗ nidhi ಅವ್ರನ್ನ ನೋಡ್ಬಿಟ್ಟು ಅವರು ತುಂಬ ಖುಷಿ ಪಡ್ತಾರೆ karna ಅವರು. ಆಗ karna ಅವರು ಒಂದು ಬಟ್ಟೆ ಎತ್ಕೊಂಡು ವೈಟ್ ಕಲರ್ ಇದಕ್ಕೆ ಕ್ರೀಮ್ ಕಲರ್ ಹಾಕ್ಕೊಂಡ್ರೆ ಇವಾಗ ಜೋಡಿ ಪರ್ಫೆಕ್ಟ್ ಆಗಿರುತ್ತೆ, ಒಂದು ಸ್ವಲ್ಪ ಪರ್ಫ್ಯೂಮು. ಈ ಕಡೆ ನಯನತಾರ ಅವರು ಅವ್ರಿಗೆ ಗೊತ್ತಿರೋರ್ಗೆ ಹೇಳ್ಬಿಟ್ಟು ಅವನು ಏನಾದರೂ ಮಾಡಿ ಮಾರಿಗುಡಿ ದೇವಸ್ಥಾನಕ್ಕೆ ಹೋಗ್ತಿರೋ ರೀತಿ ತಡಿ. ಆಗ ಅವರು, ಮೇಡಮ್ ಹೊರಡೋಕ್ಕಿಂತ ಮುಂಚೆ ಏನು ಬೇಕಾದರೂ ಮಾಡ್ಬೋದಿತ್ತು, ಇವಾಗ ಹೊರಟಾದ್ಮೇಲೆ ಕೆಂಡ ತೋಡು ಅಂತ ಹೇಳಿದ್ರೆ ಮಾಡೋಕ್ಕಾಗೋದಿಲ್ಲ. ಮೇಡಮ್ ನೀವು ಇಷ್ಟೊಂದು ಎದುರ್ಕೊತಿದ್ದೀರಾ ಅಂದರೆ ಹಳೆ ಕಥೆನೆಲ್ಲ ನಾವು ನಂಬೋದಾ ಅಂತ ಕೇಳ್ತಾರೆ. ಆಗ ನಯನತಾರ ಅವರು, ನಿನಗೆ ದುಡ್ಡು ಕೊಟ್ಟಿದ್ದು ಕೆಲಸ ಮಾಡೋಕ್ಕೆ, ನಾನು ಹೇಳ್ದಷ್ಟು ಕೆಲಸ ಮಾಡು. ಆಗ ರಮೇಶ್ ಅವರು ಜೋರು ಕೇಳಿಸ್ಕೊಂಡು ಏನಾಯಿತು ಅಂತ ಕೇಳ್ತಾರೆ. ಆಗ ಯಾರ ಜೊತೆ ಮಾತಾಡ್ತಿದ್ಯಾ ಅಂತ ಕೇಳಿದಾಗ ಆಗ ನಯನತಾರ ಅವರು, ಈ ಬಿಸ್ನೆಸ್ ಎಲ್ಲ ನಮ್ಮಂಥವ್ರಿಗೆಲ್ಲ ಅಣ್ಣ, ಎಷ್ಟೇ ಕಾಸು ಕೊಟ್ಟು ಕೆಲಸ ಮಾಡಿಸಿದ್ರು ಆನ್ ಟೈಮ್ ಕೆಲಸ ಆಗಿದೆಯಾ ಅಂತ ಕೇಳಿದರೆ ಸಾವಿರ ರೀಸನ್ಸ್ ಕೊಟ್ಟು ನಮ್ಮ ಬಾಯಿನೇ ಮುಚ್ಚಿಸಿದ್ದಾರೆ. ಆಗ ರಮೇಶ್ ಅವ್ರು ಹೇಳಿ, ಟೈಮು ಮೀರೋಗೋ ಥರ ಸಮಸ್ಯೆ ಇದ್ದರೆ ಹೇಳು, ಬಗೆಹರ್ಸೋಣ. ರಮೇಶ್ ಅವರು ನಯನತಾರ ಅವ್ರನ್ನ ನೋಡ್ಬಿಟ್ಟು, ನನ್ನಿಂದ ಮುಚ್ಚಿಕ್ಕಿರೋ ವಿಷಯ ತುಂಬ ದೊಡ್ಡದು ಗಾತ್ರನೇ ಇದೆಯಲ್ಲ, ಆ ಥರ ಗೊಂದಲ ನಿನ್ನ ಮುಖದಲ್ಲಿ ಕಾಣಿಸ್ತಿದೆಯಲ್ಲ ಅಂತ ಮನಸ್ಸಲ್ಲಿ ಅನ್ಕೊತಾರೆ. ಏನಿರ್ಬೋದು ಅಂತ ಅನ್ಕೊತಾರೆ. ಆಗ ನಯನತಾರ ಅವರು, ನಾನಿವತ್ತು ಈ ವಿಷಯನ ತಲೆ ಕೆಡ್ಸ್ಕೊಂಡಿಲ್ಲ ಅಂದರೆ ನೀನೇ ನಾಳೆ ಚಪ್ಪಲಿನ ತಲೆ ಮೇಲೆ ಎಸ್ಕೋತೀಯ ಅಣ್ಣ. ಕಡೆ ಮಹಾಲಕ್ಷ್ಮಿ ಅವರು, karna ಅವ್ರ ಅಜ್ಜಿ ನನ್ನ ಡಾರ್ಲಿಂಗ್ ಇನ್ನೂ ರೆಡಿಯಾಗಿ ಬರೋದಕ್ಕೆ ಇನ್ನೂ ಬಂದಿಲ್ಲ ಕಣೆ ಅಂತ. ಆಗ ಶಾಂತಿ ಅವರು, ರೆಡಿಯಾಗಿ ಬರೋದಕ್ಕೆ ತುಂಬ ಟೈಮ್ ತಗೊಳುತ್ತೆ, ಬರ್ತಾರೆ ಬಿಡೆ ಅಂತ ಹೇಳ್ತಾರೆ. ಆಗ ತೇಜಸ್ ಅವರು, ಹುಡುಗರಿಗೂ ಟೈಮ್ ರೆಡಿ ಆಗೋದಕ್ಕೆ ಬೇಕು ಅಂತ ಇವತ್ತು ನನಗೆ ಗೊತ್ತಾಯಿತು. ಇಷ್ಟು ದಿವಸ karna ಅವ್ರು ಬೈಸ್ಕೊಂಡು ಬೈಸ್ಕೊಂಡು ಇವತ್ತಂತೂ ಮಾಫಿ ಅವರು ಸುಮ್ಮನಿರ್ತೀಯ ಅಂತ ಹೇಳ್ತಾರೆ. ಆಗ nidhi ಅವರು, ಸರ್ ಬೇಗ ಬನ್ನಿ ಸರ್, ನೀವು ಹೇಗೆ ಬಂದರೂ ನನಗೆ ಚಂದನೆ ಓಡ್ತಾ ಇರ್ತಾರೆ. ಆಗ ರಮೇಶ್ ಅವರು, ಏನು ಇವತ್ತು ಇಷ್ಟೊಂದು ಖುಷಿಯಾಗಿದೆಯಲ್ಲ ಅಂತ ಕೇಳಿದಾಗ, ನೀವು ಖುಷಿಯಾಗಿರಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅವರು karna ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಿದಾಗ ಆಗ karna ಅವರು, ನಾನೇ ನಿಮ್ಗೆ ಫೋನ್ ಮಾಡೋಣ ಅಂತಿದ್ದೆ, ನಾನು 2 ದಿವಸ ಲೀವ್ ತೊಗೊಂಡು ಹೊರಗಡೆ ಹೋಗ್ತಿದ್ದೀನಿ, ನೀವು ಎಲ್ಲನೂ ಹ್ಯಾಂಡಲ್ ಮಾಡಿ, ಅಲ್ಲಿ ಒಂದು ಸ್ವಲ್ಪ ನಿಮಗೆ ರಿಸ್ಕ್ ಆಗ್ಬೋದು, ಆದರೆ ಟೇಕ್ ಕೇರ್ ಅಂತ ಹೇಳ್ಬಿಟ್ಟು. ನಯನತಾರ ಅವರು, ಯಾವ ಕಡೆ ಹೊರಟಿದ್ಯಾ ಅಂತ ಹೇಳಲೇ ಇಲ್ವಲ್ಲ karna ಅಂತ ಕೇಳಿದಾಗ ಆಗ karna ಅವರು, ಮಾರಿಗುಡಿ. ಆಗ ನಯನತಾರ ಅವರು ನೋ ಅಂತ ಅನ್ಕೊತಾರೆ. ಆಗ karna ಅವರು ಅಲ್ಲಿಂದ ಹೋಗ್ಬಿಟ್ಟಿರ್ತಾರೆ. ಅವರು nidhi ಅವ್ರ ಮನೆಗೆ ಹೋಗ್ತಾರೆ. ಆಗ nidhiನ ನೋಡ್ಬಿಟ್ಟು nidhi ಅವ್ರು ಹೇಳ್ತಾರೆ, ಏನು ಸರ್ ಹಾಗೆ ನೋಡ್ತಿದ್ದೀರಾ, ಚೆನ್ನಾಗಿ ಕಾಣಿಸ್ತಿಲ್ವ ನಾನು?
ಕಾರ್ತಿಕ್ಗೆ ಇದು ಫೇವ್ರೆಟ್ ಕಲರ್, ಅದಕ್ಕೋಸ್ಕರ ನಾನು ಈ ಕಲರ್ ಹಾಕ್ಕೊಂಡೆ, ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ ಅಂತ ಕೇಳ್ತಾರೆ. ಆಗ karna ಅವರು ಇವ್ರು ಬೇಕು ಬೇಕು ಅಂತ ರೇಗಿಸ್ತಿದ್ದಾರಾ ಅಥವಾ ನಾನೇ ಬಕ್ರ ಆಗ್ತಿದ್ದೀನಾ ಅಂತ ಮನಸ್ಸಲ್ಲಿ ಅನ್ಕೊತಾರೆ. ಅಜ್ಜಿ ಬರೋದೇ ಲೇಟು, ಇನ್ನೂ ಅಲ್ಲೇ ಬಾಗ್ಲತ್ರ ನಿಂತಿದೆಯಲ್ಲ, ಬಾ ಒಳಗಡೆ. ಆಗ ಶಾಂತಿ ಅವರು ಬಾಪ ಕಾಫಿ ಕುಡಿ, ಬೇಡ ಕಾಫಿ, ಬನ್ನಿ ಹೊರಡೋಣ ಅಂತ ಹೊರಡ್ತಾರೆ ಎಲ್ಲರೂ. ಈ ಕಡೆ nithya ಅವರು ಏನು ತೇಜಸ್ ಇಷ್ಟು ಜನಕ್ಕೆ ಇಷ್ಟು ಚಿಕ್ಕ ಕಾರ್ ಬುಕ್ ಮಾಡಿದ್ಯಲ್ಲ ಅಂತ ಕೇಳ್ತಾರೆ. ಮಹಾಲಕ್ಷ್ಮಿ ಅವರು karna ಅವರ ಅಜ್ಜಿ ನಾನು ಡಾರ್ಲಿಂಗ್ ಜೊತೆ ಬೈಕಲ್ಲಿ ಬರ್ತೀನಿ. ಶಾಂತಿ ಅವರು ಯಾಕೆ ಹೇಳ್ಬಿಡು, ನಮ್ಮೂರು ರೋಡಲ್ಲಿ ಎಲ್ಲ ಗುಂಡಿಗಳೇ ಇದೆ, ನೀನು ನಮ್ಮ ಜೊತೆ ಕಾರಲ್ಲೇ ಬರಬೇಕು. ಅವರು ಬೇಕಾದರೆ ರಾಧಿಕಾ ಹೋಗಲಿ ಅಂತ ಹೇಳಿದಾಗ ಆಗ ರಾಧಿಕಾ ಅವರು ಇಲ್ಲ ಇಲ್ಲ, ನಾನು ದೊಡ್ಡಮ್ಮನ ಜೊತೆ ತುಂಬ ಮಾತಾಡೋದಿದೆ, ನಾನು ಕಾರಲ್ಲೇ ಹೋಗ್ತೀನಿ, ಒಂದು ಕೆಲಸ ಮಾಡೋಣ, ನಿಧಿನೇ ಅಣ್ಣನ ಜೊತೆ ಬರಲಿ ಅಂತ ಹೇಳ್ತಾರೆ. ಆಗ nithya ಅವರು ಅದೇ ಬೆಸ್ಟ್ ಐಡಿಯಾ. ಆಗ nithya ಅವರು nidhi ನೀನು karna ಜೊತೆ ಬಾ. ಆಗ nidhi ಅವರು ಮೊದಲೇ ಪ್ಲ್ಯಾನ್ ಮಾಡಿದರೆ ಕಾರ್ತಿಕೇ ನನಗೆ ಡ್ರಾಪ್ ಮಾಡ್ತಿದ್ದ ಅಂತ ಹೇಳಿದಾಗ ಆಗ karna ಅವರು ಸರಿ ಹಾಗಾದರೆ ನೀವು ಅವ್ರ ಹತ್ರ ಡ್ರಾಪ್ ಮಾಡಿಸ್ಕೊಳ್ಳಿ, ನಾನು ಒಬ್ಬನೇ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ nidhi ಅವರು ಹೋಗ್ಲಿ ಬಿಡಿ, ನಾನು ಸುಮ್ಮನೆ ಹೇಳ್ದೆ, ನಾನು ನಿಮ್ಮ ಜೊತೆನೇ ಬರ್ತೀನಿ ಇವಾಗ. ಈ ಕಡೆ ನಯನತಾರ ಅವರು ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗಿ, ನೀನು ಮಾರಿಗುಡಿ ದೇವಸ್ಥಾನಕ್ಕೆ ಎಲ್ಲರೂ ನಮ್ಮ ಫ್ಯಾಮಿಲಿಯವರೆಲ್ಲ ಹೋಗ್ತಿದ್ದಾರೆ, ಮೊದಲು ನೀನು ಅವ್ರನ್ನ ಹೋಗಿ ತಡಿ ಅಂತ ಹುಡುಗರಿಗೆಲ್ಲ ಹೇಳಿರ್ತಾರೆ. ಆಗ ಆ ಹುಡುಗರು ಮೇಡಮ್ ನೀವೇನು ತಲೆ ಕೆಡ್ಸ್ಕೊಂಬೇಡಿ, ಅವರು ಮಾರಿಗುಡಿಗೆ ಹೋಗೋ ಬದಲಿಗೆ ಈ ಮಾರಿ ನಾನೇ ಮಾರಿ ಆಗೋಗಿ ಅವ್ರನ್ನ ತಡೆದೇ ತಡಿತೀನಿ. ಆಗ ನಯನತಾರ ಅವರು ನಾನು ಹೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡು, ಬೇಗ ಹೋಗಿ ಅವ್ರನ್ನೆಲ್ಲ ತಡಿ. ಆಗ karna ಅವರು ಬೈಕಲ್ಲಿ nidhi ಅವರು ಹೋಗ್ತಿರ್ಬೇಕಾದ್ರೆ ಈ ವೆದರು ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಕೇಳ್ತಾರೆ. ಆಗ nidhi ಅವರು ಹೌದು, ಕಾರ್ತಿಕ್ ಜೊತೆ ಒಂದು ಲಾಂಗ್ ಡ್ರೈವ್ ಪ್ಲ್ಯಾನ್ ಮಾಡಬೇಕು. ಆಗ nidhi ಅವರು ಸರ್ ಚೆನ್ನಾಗಿರೋ ರೋಡಲ್ಲಿ ನೀವು ಬ್ರೇಕ್ ಹಾಕ್ತಿದ್ದೀರಲ್ಲ ಅಂತ ಕೇಳಿದಾಗ ಆಗ karna ಅವರು ನನ್ನ ಹಾರ್ಟೇ ಬ್ರೇಕ್ ಆಗ್ತಿದೆ, ನೀವು ರೋಡ್ ಅವರು ಬೈಕ್ನ ಬ್ರೇಕ್ನ ಕೇಳ್ತಿದ್ದೀರಲ್ಲ. ಆಗ nidhi ಅವರು ಸರ್ ಏನಂದ್ರಿ ಅಂತ ಕೇಳ್ತಾರೆ. ಆಗ ಸರ್ ಕಾರ್ತಿಕ್ ಅವರು ಎಷ್ಟು ಬೈಕ್ನ ಎಷ್ಟು ಚೆನ್ನಾಗಿ ಓಡಿಸ್ತಾರೆ ಗೊತ್ತಾ ಅಂತ ಹೇಳಿದಾಗ ಆಗ karna ಅವರು ಬಿಡ್ರಿ, ನನಗೇನು ಬೈಕ್ ಅವಾರ್ಡ್ ಏನು ಬೇಕಾಗಿಲ್ಲ ನಾನು ಓಡಿಸೋದ್ರಲ್ಲಿ ಅಂತ ಹೇಳ್ತಾರೆ. ಈ ಕಡೆ ಮಹಾಲಕ್ಷ್ಮಿ ಅವರು karna ಅವ್ರ ಅಜ್ಜಿ ಡ್ರೈವ್ ಮಾಡ್ತಿರ್ತಾರೆ. ಏ ಮೋರ್ಜೋಳೆ ಎದೋಳೆ ಮೇಲೆ ಅಂತ ಹೇಳಿದಾಗ ಆಗ nithya ಅವರು ಎಲ್ಲೇ ಹೋದ್ರೂ ಇವ್ರು ಹಿಂಗೆ ಮಲ್ಕೊಳ್ಳೋದು ಅಂತ ಹೇಳ್ತಾರೆ. ಆಗ ಮಹಾಲಕ್ಷ್ಮಿ ಅವರು karna ಅವ್ರ ಅಜ್ಜಿ ನಾನು ಮೋರ್ಜೋಡೆ ಜೊತೆ ಒಂದು ಲಾಂಗ್ ಡ್ರೈವ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆಗ nithya ಅವರು ನೀವು ಮುಂಚೆನೇ ಹೇಳಿದಿದ್ರೆ ಈ ಪ್ಲ್ಯಾನ್ನ ಇವರು ಮಲ್ಕೊಂಡೇ ಇರ್ತಾರೆ ಎನಿ ಟೈಮ್ ಅಂತ ನಾನು ಮುಂಚೆನೇ ಹೇಳಿರ್ತಿದ್ದೆ. ಆಗ ಮಾಲತಿ ಅವರು ಅತ್ತೆ ಅವ್ರಿಗೆ ತುಂಬ ನಿದ್ದೆ ಬಂದಿರ್ಬೋದು ಅಂತ ಹೇಳ್ತಾರೆ. ಆಗ ಮಹಾಲಕ್ಷ್ಮಿ ಅವರು ಏನಿದ್ರು ರಾತ್ರಿ ನಿದ್ದೆ ಮಾಡಿರಬೇಕು, ಇವಾಗ ಏನಿದ್ರು ಎಂಜಾಯ್ ಮಾಡಬೇಕಷ್ಟೇ. karna ಅವ್ರ ಅಜ್ಜಿ ಅಯ್ಯಯ್ಯೋ ಟ್ರೈನು, ಅಯ್ಯಯ್ಯೋ ಟ್ರೈನು ಅಂತ ಕಿರ್ಚ್ತಾರೆ. ಆಗ ಶಾಂತಿ ಅವರು ಎಲ್ಲಿ ಟ್ರೈನು ಅಂತ ಕೇಳ್ತಾರೆ. ನಿದ್ದೆಯಿಂದ ಎದ್ದೊಳ್ತಾರೆ ಅವರು. ಈ ಕಡೆ nidhi ಅವರು karna ಅವರು ಬೈಕಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ಮರ ಕಾಣಿಸುತ್ತೆ. ಆಗ nidhi ಅವರು ಸರ್ ಆ ಮರದಲ್ಲಿ ಎಷ್ಟು ಹೂವು ಅಷ್ಟು ಚೆನ್ನಾಗಿದೆ, ಕಾರ್ತಿಕ್ ಏನಾದ್ರು ಇದ್ದಿದ್ರೆ ಇವಾಗ ಆ ಮರ ಹತ್ತಿ ಆ ಹೂವನ್ನ ಕಿತ್ಕೊಂಡು ನನಗೆ ಕೊಡ್ತಿದ್ರು. ಆಗ karna ಅವರು ಬೈಕ್ನ ಸೈಡ್ಗೆ ಹಾಕ್ಬಿಟ್ಟು ಇಳೀರಿ ಕೆಳಗಡೆ, ನಿಮಗೆ ಹೂವು ಬೇಕಂದರೆ ಡೈರೆಕ್ಟಾಗಿ ಕೇಳಿ, ಸುತ್ತಿ ಬಳಸಿ ಯಾಕೆ ಕೇಳ್ತೀರಾ ಅಂತ ಹೇಳ್ತಾರೆ. ಆಗ nidhi ಅವರು, ಸರ್ ನಿಮ್ಮ ಕೈಲಿ ಆಗೋದಿಲ್ಲ ಬನ್ನಿ ಅಂತ ಹೇಳಿದಾಗ, ಆಗ karna ಅವರು, ನಾನು ಒಂದ್ಸತಿ ಡಿಸೈಡ್ ಮಾಡಿದ್ಮೇಲೆ ಮುಗೀತು, ನಿಮಗೆ ಹೂವು ಬೇಕು ತಾನೇ ಅಷ್ಟೇ. ಆಗ karna ಅವರು ಮರದ ಮೇಲೆ ಹತ್ತಿ ಮರದ ಕೊಂಬೆನೇ ಅಳ್ಳಾಡಿಸ್ತಾರೆ. ಆಗ ಅದರಲ್ಲಿರೋ ಹೂವು ಎಲ್ಲ ಹೂವನೂ nidhi ಅವ್ರ ಮೇಲೆ ಹಾಗೆ ಬೀಳ್ತಾ ಇರುತ್ತೆ. ಅವರು ತುಂಬ ಖುಷಿಯಿಂದ ತಿರುಗ್ತಾ ಇರ್ತಾರೆ, ತುಂಬ ಖುಷಿ ಪಡ್ತಾರೆ nidhi ಅವರು. ಆಗ karna ಅವರು, ಬೇರೆಯವರಾಗಿದ್ದರೆ ಒಂದು ಎರಡು ಕೊಡ್ತಿದ್ರೇನೋ, ನನಗೆ ಸ್ವಲ್ಪ ಕೊಟ್ಟ ಅಭ್ಯಾಸನೇ ಇಲ್ಲ. ಆಗ nidhi ಅವರು, ಸರ್ ಸರ್ ಇದು ನಿಜವಾಗ್ಲೂ ನೀವೇನಾ ಅಂತ nidhi ಅವ್ರು ಕೇಳಿದಾಗ, ಆಗ karna ಅವರು, ಯಾಕ್ರಿ? ಆಗ karna ಅವರು, ಏನೇ ಮಾಡಿದ್ರು ನಾನು ನಿಮ್ಮ ಖುಷಿಗೋಸ್ಕರ ಮಾಡಿದ್ದೀನಿ. ಆಗ nidhi ಅವರು, ಎಸ್, ಡೌಟೇ ಇಲ್ಲ, ಪಕ್ಕಾ ಲವ್ವೇ. ಆಗ ಏನ್ರಿ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ನಾನು ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಿದ್ದೆ. ಆಗ karna ಅವರು, ಹೀಗೆ ಬೈಕ್ ಮೇಲೆ ಹೋಗೋದು ಅಂತ ಹೇಳ್ತಾರೆ. ಆಗ nidhi ಅವರು, ಸರ್ ನಾನು ಬೆಂಗಳೂರಿಂದ ವಾಪಸ್ ಬರೋಷ್ಟರಲ್ಲಿ ನೀವಾಗ ನೀವೇ ನನಗೆ ಹೇಗೆ ಪ್ರಪೋಸ್ ಮಾಡ್ತೀರಾ, ಇಲ್ಲಿರೋ ಗಿಡ ಮರಗಳೆಲ್ಲ ಹೇಗೆ ನೋಡ್ತವೆ ಅಂತ ನೋಡಿ ಸರ್. ಫ್ರೆಂಡ್ಸ್, ಹಾಗೆ ಇವರು ಮಾರಿಗುಡಿ ದೇವಸ್ಥಾನಕ್ಕೆ ಹೋಗ್ತಾರ, ನಯನತಾರ ಮೇಲೂ ಅಟ್ಯಾಕ್ ಆಗಿದೆ ಅಂತ ಅವರು ಬಂದು ಸುಳ್ಳು ಹೇಳಿರ್ತಾರೆ. ಆಗ karna ಅವರು ಇಲ್ಲೂ ಇದೇ ಥರ ಅಟ್ಯಾಕ್ ಆಗಿದೆ ಅಂತ ಅಲ್ಲೇ ಅವರು ನಿಂತಿರ್ತಾರೆ. ಎಲ್ಲರೂ ಅವ್ರ ದೇವಸ್ಥಾನಕ್ಕೆ ಹೋಗ್ತಾರ, karna ಅವರು ಗುಟ್ಟು ರಹಸ್ಯ ಬಯಲಾಗುತ್ತಾ, ಅವ್ರ ಹುಟ್ಟಿನ ರಹಸ್ಯ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಹಾಗೆ ನಿಮಗೆ ಈ ವಿಡಿಯೋ ಪೂರ್ತಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ friends. Thank you for watching.